ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತು ಗುರು ಪೂರ್ಣಿಮೆ ಇದೆ.
ಹೌದು
ಹಾಗಾಗಿ ಈ ಒಂದು ಗುರು ಪೂರ್ಣಿಮೆಯ ಒಂದು ವೈಶಿಷ್ಟ್ಯತೆ ಮತ್ತು ಮಹತ್ವಕ್ಕೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹೌದು, ಬೌದ್ಧ ಧರ್ಮದಲ್ಲಿ ಭಾಳ ಮಹತ್ವವಾದಂಥ ದಿನ ಅಂದರೆ ಗುರುಪೂರ್ಣಿಮೆ, ಅಂದರೆ ಆಷಾಢ ಹುಣ್ಣಿಮೆ. ಇದನ್ನು ನಾವು ಬೌದ್ಧ ಧರ್ಮದಲ್ಲಿ ಧಮ್ಮ ಚಕ್ಕ ಪ್ರವರ್ತನ ದಿನವಾಗಿ ಎಲ್ಲ ಬೌದ್ಧ ಅನುಯಾಯಿಗಳು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಗಂಭೀರವಾಗಿ ತಿಳ್ಕೊಳ್ಬೇಕಾದಂಥ ವಿಚಾರ ಅದು. ಬುದ್ಧ ಬುದ್ಧ ಪೂರ್ಣಿಮೆ ಮತ್ತು ಈ ಒಂದು ಆಷಾಢ ಹುಣ್ಣಿಮೆ ಮತ್ತು ನಿಬ್ಬಾಣ ಹೊಂದಿದ ಆ ಮೂರು ದಿನಗಳು ಸಹ ಹುಣ್ಣಿಮೆ ದಿನಗಳಾದ್ದರಿಂದ ಬೌದ್ಧರಲ್ಲಿ ಬಹಳ ಮಹತ್ತರವಾದಂಥ ಒಂದು ವ್ಯವಸ್ಥೆಯನ್ನು ಪಡ್ಕೊಂಡಿದೆ. ಬುದ್ಧ ತನ್ನ ಜ್ಞಾನವನ್ನು ಪಡೆದಂತಹ ಈ ಒಂದು ದಿನವನ್ನು ಮತ್ತು ಆ ಇದನ್ನು ಜನಸಾಮಾನ್ಯರಿಗೆ ತಿಳಿಸ್ಕೊಂಡಂಥ ದಿನವನ್ನು ನಾವು ಧಮ್ಮ ಹುಣ್ಣಿಮೆ, ಧಮ್ಮ ದಿನ, ಧಮ್ಮ ಪಬ್ಬತ್ತನ ದಿನ ಅಂತಕ್ಕಂಥ ವಿವಿಧ ಹೆಸರುಗಳಲ್ಲಿ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇವತ್ತು ಬುದ್ಧ ಈ ಲೋಕದ ಸತ್ಯವನ್ನು ಅನ್ವೇಷಣೆಗೋಸ್ಕರ ಒಂದು ನಿರ್ಧಾರವನ್ನು ಕೈಗೊಂಡಂಥ ದಿನವೂ ಸಹ ಇದೆ. ಮತ್ತು ತಾನು ಜ್ಞಾನವನ್ನು ಪಡೆದು ಪ್ರಥಮ ಬಾರಿಗೆ ಬೋಧನೆ ಮಾಡಿದಂತಹ ಈ ಒಂದು ಗುರು ಪೂರ್ಣಿಮೆ ದಿನವನ್ನು ಬಹಳ ವಿಶೇಷತೆಯನ್ನು ಪಡ್ಕೊಂಡಿದೆ. ಆಷಾಢ ಮಾತ್ರ ಪವಿತ್ರವಾದ ಮಾಸ, ಹಾಗಾಗಿಯೇ ಆಷಾಢ ಮಾಸ ಪವಿತ್ರವಾದ ಮಾಸ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಯಾವ ವ್ಯಕ್ತಿ ದಿನನಿತ್ಯ ಸಾಮಾ ಗೊಂದಲಗಳಿಗೆ ನಿಲುಕಿ ಒಂದು ಮುಕ್ತಿಯನ್ನು ಪಡಲಿಕ್ಕೆ ಆಲೋಚನಾ ಮಗ್ನ ಆಗಿದ್ದಂಥ ಸಂದರ್ಭಗಳಲ್ಲಿ ಸರಳ ಸತ್ಯಗಳನ್ನು ತಿಳಿಸ್ಕೊಟ್ಟಂತಹ ಬುದ್ಧ ಬಹಳ ಮಹತ್ವವಾದಂಥ ಮತ್ತು ವೈಶಿಷ್ಟ್ಯತೆಗೆ ಪಡ್ಕೊಂಡಂಥ ಈ ದಿನವನ್ನು ಬಹಳ ಗುರುಪೂರ್ಣಿಮೆ ಅಂತಕ್ಕಂಥದ್ದು ನಾವು ಕರಿತಾ ಇದ್ವಿ. ಮೊದಲಿಗೆ ಅವರು ತಮ್ಮ ಧಮ್ಮ ಜ್ಞಾನವನ್ನು ಪಡೆದಂತಹ ಬುದ್ಧ ಪರಮ ಭಗವಾನ್ ಬುದ್ಧರು ಮೊದಲಿಗೆ ಐದು ಜನ ತಮ್ಮ ಭಿಕ್ಕುಗಳಿಗೆ ಬೋಧನೆಯನ್ನು ಮಾಡ್ತಾರೆ. ಅಂದರೆ ಕೊಂಡಣ್ಣ, ಮತ್ತು ಒಪ್ಪ, ಮಹಾನಾಮ, ಅಸಾಜಿ ಮತ್ತು ಬದ್ದಿಯ ಅಂತಕ್ಕ ಈ ಐದು ಜನರಿಗೆ ಮೊಟ್ಟ ಮೊದಲ ಬಾರಿಗೆ ತನ್ನ ಬೋಧನೆಯನ್ನು ಮಾಡಿದಂತಹ ಈ ಪವಿತ್ರ ದಿನವನ್ನು ಆನಂತರ ಜಗತ್ತಿನಾದ್ಯಂತಹ ಬುದ್ಧ ಧರ್ಮ ಹರಡಲಿಕ್ಕೆ ಸಾಧ್ಯ ಆಯಿತು.
ಏನು ಈ ಪಡ್ಕತ್ತಂದರೆ ಧಮ್ಮಚಕ್ರ ಚಾಲನೆಗೊಂಡಂಥ ದಿನ ಇದು. ಹಾಗಾಗಿ ನಾವು ಜ್ಞಾನವನ್ನು ಅರಿವುದು ಅರಿತ ಅರಿತಕ್ಕಂಥ ವಿಚಾರದಲ್ಲಿ ಮತ್ತು ಅದನ್ನು ಸರಿಯಾದ ರೀತಿ ಬಳಸೋ ರೀತಿಯಲ್ಲಿ ಈ ಎಲ್ಲಕ್ಕೂ ಬಹಳ ವಿಶೇಷತೆಯನ್ನು ಪಡ್ಕೊಂಡಂಥ ವಿಶೇಷತೆ ಇದೆ ಅಂದರೆ ಜೀವನವನ್ನು ಜೀವನದಲ್ಲಿ ಹೇಗೆ ಉದಾತ್ತವಾಗಿ ಜೀವಿಸಬೇಕು ಅಂತಕ್ಕಂಥದ್ದು, ಮನಸ್ಸನ್ನು ಹೇಗೆ ಅರಿಯಬೇಕು ಅಂತಕ್ಕಂಥದ್ದು, ಹಾಗೂ ಮನುಷ್ಯನ ಹೇಗೆ ಗೆಲ್ಲಬೇಕು ಅಂತಕ್ಕಂಥದ್ದು, ಮತ್ತು ಶ್ರೇಷ್ಠ ಸಮಾಧಿಯನ್ನು ಹೇಗೆ ಪಡೀಬೇಕು ಅಂತಕ್ಕಂಥದ್ದು, ಮತ್ತು ದೇವರು ಆತ್ಮಗಳ ಮಿಥ್ಯಗಳಿಲ್ಲದೇ ನಿಬ್ಬಾಣವನ್ನು ಹೇಗೆ ಪಡೀತಕ್ಕಂಥದ್ದು ಅಂತಕ್ಕಂಥ ಈ ಇಷ್ಟೆಲ್ಲ ವಿಚಾರಗಳಿಗೆ ಲೋಕಕ್ಕೆ ತಿಳಿಸ್ಕೊಟ್ಟಂತಹ ದಿನ ಇದು. ಬುದ್ಧ ಜ್ಞಾನ ಪಡ್ಕೊಂಡ ನಂತರ ಅವನು ಮೊದಲಿಗೆ ಈ ಐದು ಜನ ಬೌದ್ಧ ಭಿಕ್ಕುಗಳಿಗೆ ತನ್ನ ಬೋಧನೆಯನ್ನು ಮಾಡಿ ಅವ್ರಿಗೆ ನಾಲ್ಕು ಆರ್ಯಸತ್ಯಗಳನ್ನು ತಿಳಿಸಿ ಮತ್ತು ಅಷ್ಟಾಂಗ ಮಾರ್ಗಗಳನ್ನು ತಿಳಿಸ್ಕೊಟ್ಟಂಥದ್ದು. ದೇವರು, ಮಿಥ್ಯ, ಆತ್ಮ ಈ ಎಲ್ಲವನ್ನು ಮೀರಿ ಮನುಷ್ಯ ಸರಳ ಮಾರ್ಗದಲ್ಲಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥ ಸರಳ ಸತ್ಯವನ್ನು ತಿಳಿಸಿದಂಥದ್ದು ಬುದ್ಧ. ಈ ಲೋಕ ಈ ಲೋಕಕ್ಕೆ ಆ ಸತ್ಯವನ್ನು ತಿಳಿಸ್ಕೊಟ್ಟಂಥವನು. ನಾವು ಪ್ರಮುಖವಾಗಿ ವ್ಯಕ್ತಿಗಳಿಗೆ ಬೇಕಾದಂತಹ ಪ್ರಜ್ಞೆಯನ್ನು ಬೆಳೆಸುವುದು ಹೇಗೆ, ಮತ್ತು ಮೈತ್ರಿ ಬೆಳೆಸುವುದು ಹೇಗೆ, ಮತ್ತು ಶೀಲವನ್ನು ಬೆಳೆಸುವುದು ಹೇಗೆ, ಮತ್ತು ಕರುಣೆಯನ್ನು ಬೆಳೆಸುವುದು ಹೇಗೆ, ಜೊತೆಗೆ ಮೈತ್ರಿ ಭಾವವನ್ನು ಬೆಳೆಸೋದು ಹೇಗೆ ಅಂತಕ್ಕಂಥದ್ದನ್ನ ನಾವು ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕು. ಪ್ರಜ್ಞೆ ಒಂದು ಖಡ್ಗ ಇದ್ದಂಗೆ, ಅದರ ಒಳಗಡೆ ಶೀಲ ಇಲ್ಲದೇ ಇದ್ದರೆ ಖಂಡಿತವಾಗಿ ಅದು ಅನಾಹುತಕ್ಕೆ ಮತ್ತು ಅಪಾಯಕಾರಿ ಸನ್ನಿವೇಶಕ್ಕೆ ತಗೊಂಡೋಗುತ್ತೆ. ಹಾಗಾಗಿ ಪ್ರಜ್ಞೆ ಜೊತೆಗೆ ಈ ಶೀಲ ಇರಬೇಕು. ಹಾಗಾಗಿ ನಾವು ಪ್ರಮುಖವಾಗಿ ಪ್ರಜ್ಞೆ, ಮೈತ್ರಿ, ಶೀಲ, ಕರುಣೆ ಇಂತಹ ಮಹತ್ತರವಾದಂತಹ ಘಟ್ಟಗಳನ್ನು ನಾವು ರೀ ತಲುಪುದ್ದೇ ಆದರೆ ನಾವು ನಿಬ್ಬಾಣ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಮುಖವಾಗಿ ಆ ಧರ್ಮದಲ್ಲಿ ಮೂರು ವರ್ಗೀಕರಣ ಇದೆ. ಒಂದು ಧಮ್ಮ ಮತ್ತು ಅಧಮ್ಮ ಮತ್ತು ಸದ್ಧಮ್ಮ ಅಂತಕ್ಕಂಥ ಈ ಮೂರು ವರ್ಗೀಕರಣಗಳಿದೆ. ಇವನ್ನ ದಾಟಿಸಿದಾಗ ಮಾತ್ರ ನಾವು ನಿಬ್ಬಾಣ ಹೊಂದಲಿಕ್ಕೆ ಸಾಧ್ಯ. ನಿಬ್ಬಾಣ ಅಂದ್ರೇನು? ನಂದುವುದು, ಸಮಾಪ್ತಿಯಾಗುವುದು ಅಂತ. ಅಂದರೆ ನಮ್ಮ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಕ್ರೋಧ, ಮದ, ಮತ್ಸರ ಇಂತಹ ತಮಗುಣಗಳು ನೊಂದಬೇಕು. ಆವಾಗ ನಾವು ನಿಬ್ಬಾಣ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ, ಸಮಾಧಿ ಸ್ಥಿತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇವರು, ಆಚಾರ ವಿಚಾರ, ಧರ್ಮಗ್ರಂಥಗಳು ಯಾವುದೂ ಪರಿಪೂರ್ಣ ಅಲ್ಲ. ನಾವು ಸರಳ ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ನಮ್ಮ ಬದುಕಿನಲ್ಲಿ ನಾವು ಈ ರೀತಿಯ ಪಂಚಶೀಲಗಳನ್ನು ಹೊಂದಿದ್ದೇ ಆದರೆ ಖಂಡಿತವಾಗಿ ಸುಖಿ ಜೀವನ ಮಾಡ್ಬೋದು, ಸುಖಿ ಸಂತೃಪ್ತ ಭಾವನೆ ಹೊಂದ್ಬೋದು. ಮತ್ತು ಈ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವರ ರಾಶಿಯೂ ಸಹ ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥ ಸರಳ ಸತ್ಯವನ್ನು ಬುದ್ಧ ಬೋಧನೆ ಮುಖಾಂತರ ನಮಗೆ ತಿಳಿಸ್ಕೊಟ್ಟಂಥದ್ದು. ಹಾಗಾಗಿ ಇವತ್ತು ಇದು ಭಾಳ ಬೌದ್ಧರಲ್ಲಿ ಪವಿತ್ರವಾದಂತಹ ದಿನವಾಗಿದೆ. ಗುರುಪೂರ್ಣಿಮೆ ಅಂದರೆ ಬುದ್ಧ ಬೋ ಬೋಧನೆ ಮಾಡಿದಂಥ ದಿನ. ಆಷಾಢ ಹುಣ್ಣಿಮೆ ಅದಕ್ಕೆ ವಿಶೇಷತೆ ಪಡ್ಕೊಂಡಿದೆ. ಹಾಗಾಗಿ ಈ ಆಷಾಢ ಮಾತ್ರ ಭಾಳ ಪವಿತ್ರವಾದ ಮಾಸ ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್, ಧನ್ಯವಾದ. ತುಂಬ ಉಪಯುಕ್ತ ಮಾಹಿತಿಗಳನ್ನು ತಿಳಿಸಿ.
ಧನ್ಯವಾದಗಳು.